ಕರ್ನಾಟಕ ಜನತೆಗೆ ಎ ವಿ ನಾಗರಾಜ್ ಮಾಡುವ ನಮಸ್ಕಾರಗಳು. ಈಗ ತಮ್ಮಲ್ಲಿ ವಿಶೇಷವಾಗಿ ತಿಳಿಸಬೇಕಾಗಿರೋ ವಿಚಾರ ಏನಂದರೆ, ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀರಾಂಪುರ ಕಾಲೋನಿ, ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ಬೆಂಗಳೂರು ನಗರ ದಕ್ಷಿಣ ಜಿಲ್ಲೆ, ಈ ಜಾಗದಲ್ಲಿ ಅಮ್ಮಿ ಇನ್ಸ್ಟಿಟ್ಯೂಷನ್ ಪ್ರಾರಂಭ ಮಾಡಿ ಅದರ ಅಡಿಯಲ್ಲಿ ಹಲವಾರು ಯೋಜನೆಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಒಂದು ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ಒಂದು ಸಂಘ ಕೂಡ ಪ್ರಾರಂಭ ಮಾಡ್ತಾಯಿದ್ದೀವಿ. ವಾರ್ಷಿಕ ಸದಸ್ಯತ್ವ ಶುಲ್ಕ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಯಾರು ನಮ್ಮ ಒಂದು ಜನಸೇವೆಯೇ ಜನಾರ್ದನ ಸೇವೆ ಸಂಘಕ್ಕೆ ವಾರ್ಷಿಕ ಸದಸ್ಯತ್ವದಿಂದ ಮುಂದುವರಿತಾರೆ ಅಂಥವರಿಗೆ ಇಪ್ಪತ್ತು ಮೂವತ್ತು ಉಚಿತ ನಿವೇಶನ ನೀಡೋದಕ್ಕೆ ನಮ್ಮ ಸಂಘ ಸಜ್ಜಾಗಿದೆ. ಅದು ಬೆಂಗಳೂರಿನ ಸುತ್ತಮುತ್ತಲಿ ಮುತ್ತಲಲ್ಲಿ ಮುತ್ತಲಲ್ಲಿ ಈ ಒಂದು ಯೋಜನೆ ನಿವೇಶನ ಇರೋರು ಇಲ್ಲದೇ ಇರೋರು ಯಾರು ಬೇಕಾದರೂ ನಮ್ಮ ಒಂದು ಸಂಘದ ಸದಸ್ಯತ್ವ ಪಡೆಯೋದಕ್ಕೆ ಮುಂದಾಗಿ ಸದಸ್ಯತ್ವ ಪಡೀಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ ಈ ಒಂದು ಚಾನಲಿನ ಮೂಲಕ. ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.